ಕಾರ್ಯನಿರತ ಪತ್ರಕರ್ತರ ವೇದಿಕೆ ಚಳ್ಳಕೆರೆ ಇವರ ವತಿಯಿಂದ ಸೋಮವಾರದಂದು ದಿನಾಂಕ ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಪತ್ರಿಕಾ ದಿನಾಚರಣೆ ಸಮಾರಂಭವನ್ನು ವೆಂಕಟೇಶ್ವರ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆ ಮುಂಭಾಗದಲ್ಲಿ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯ ಅಂತಾರಾಜ್ಯ ಸಾಹಸಿ ಜ್ಯೋತಿರಾಜ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆ ಎಸ್ ಸುರೇಶ್ ರವರು ಉದ್ಘಾಟಿಸಿ ಮಾತನಾಡಿ, ಕಾರ್ಯನಿರತ ಪತ್ರಕರ್ತರ ವೇದಿಕೆ ಇಂಥ ಸಮಾಜಮುಖಿ ಕೆಲಸ ಹಾಗೂ ಪ್ರಗತಿಪರವಾದ ಕೆಲಸ ಮಾಡುವಂಥ ಪತ್ರಕರ್ತರು ನಮ್ಮಲ್ಲಿರುವುದು ಬಹಳ ಹೆಮ್ಮೆ. ಪತ್ರಿಕಾ ದಿನಾಚರಣೆಯಲ್ಲಿ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೆ ಕಲಿಕಾ ಸಾಮಗ್ರಿ ಹಾಗೂ ನೋಟ್ಬುಕ್ ವಿತರಣೆ ಮಾಡುವುದು ಸಂತಸ ತಂದಿದೆ ಎಂದು ಹೇಳಿದರು. ಮಕ್ಕಳು ತಪ್ಪದೆ ಶಾಲೆಗೆ ಬರಬೇಕು, ಸರ್ಕಾರದಿಂದ ನೀಡಿರುವ ಹಾಗೂ ವೇದಿಕೆ ನೀಡಿರುವ ಸಾಮಗ್ರಿಗಳನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಓದುವರ ಮೂಲಕ ಶಾಲೆಗೆ ಹಾಗೂ ಪೋಷಕರಿಗೆ ಕೀರ್ತಿ ತರಲು ಪ್ರಯತ್ನಿಸಿ ಎಂದು ಹೇಳಿದರು. ರಾಜ್ಯ ಅಂತಾರಾಜ್ಯ ಸಾಹಸಿ ಜ್ಯೋತಿರಾಜ್ ಮಾತನಾಡಿ, ನಾನು ತಮಿಳುನಾಡಿನಲ್ಲಿ ಹುಟ್ಟಿದ್ದು, ಕರ್ನಾಟಕದಲ್ಲಿ ಬೆಳೆದಿದ್ದು, ಸ ಕರ್ನಾಟಕದಲ್ಲಿ ನಾನು ಸಾಧಿಸಿದ್ದು, ಎಲ್ಲೇ ಹೋದರೂ ಕನ್ನಡ ಬಾವುಟ ಹಿಡಿದು ಸಾಧಿಸುವವನು ನಾನು. ನಾನು ಬಹಳ ಎತ್ತರಕ್ಕೆ ಬೆಳೆದಿದ್ದು ಪತ್ರಕರ್ತರಿಂದ ಹಾಗೂ ಮಾಧ್ಯಮ ಮಿತ್ರದ ಮಿತ್ರರಿಂದ ಎಂದು ಹೇಳಿದರು. ಪತ್ರಕರ್ತರು ನನ್ನನ್ನು ಬಹಳ ಎತ್ತರಕ್ಕೆ ಬೆಳೆಸಿದವರು. ಇವರು ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿ ವಿತರಣೆ ಮಾಡಿದ ವೇದಿಕೆಗೆ ಹಾಗೂ ಪತ್ರಕರ್ತರಿಗೆ ಅಭಿನಂದನೆ ತಿಳಿಸಿದರು. ಕಾರ್ಯನಿರತ ಪತ್ರಕರ್ತರ ವೇದಿಕೆಯ ಅಧ್ಯಕ್ಷ ಪಿ ಗಂಗಾಧರ್ ಮಾತನಾಡಿ, ಪ್ರತಿನಿತ್ಯ ಸುದ್ದಿ ಬರೆದು ಸಾರ್ವಜನಿಕರಿಗೆ ಸುದ್ದಿ ಮುಟ್ಟಿಸುವಂಥ ಪತ್ರಕರ್ತರಿಗೆ ಹಾಗೂ ಸಮಸ್ಯೆಗೆ ಸ್ಪಂದಿಸುವವರು ಯಾರೂ ಇಲ್ಲ. ಸಮಾಜದ ಎಲ್ಲ ಆಗುಹೋಗುಗಳಿಗೆ ಪತ್ರಕರ್ತರ ಸಹಕಾರ ಬಹಳ ಮುಖ್ಯ. ಇಂಥ ಪತ್ರಕರ್ತರಿಗೆ ಸರ್ ಸೌಲಭ್ಯ ಕೊಡುವಂಥರು ಯಾರೂ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಕಾನೂನು ಸಲಹೆಗಾರರಾದ ಆರ್ ಟಿ ಸ್ವಾಮಿ ದೊಡ್ಡೇರಿ ವಕೀಲರು ಮಾತನಾಡಿದರು. ದಲಿತ ವಿಮೋಚನೆ ಮಾನವ ಹಕ್ಕುಗಳ ವೇದಿಕೆ ಭೀಮನಕೆರೆ ಶಿವಮೂರ್ತಿ ಹಾಗೂ ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀನಿವಾಸ್, ಬಿಎಸ್ಪಿಯ ಜಿಲ್ಲಾ ಅಧ್ಯಕ್ಷ N Prakash, C E O Devendrappa, D Ningappa, D Thippeswamy, Shivanna, Hirehalli Rajanna, T Thippeswamy, K T Rajanna, Revanasiddappa, P K H Dhananjay, Mrityunjaya ಹಾಗೂ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಿರೂಪಣೆಯನ್ನು ಎಚ್ ಪುಟ್ಟಸ್ವಾಮಿ ನೆರವೇರಿಸಿದರು.
ಸರ್ ಅವರೇ ಮತ್ತು ಗಂಗಾಧರ್ ಅವರೇ, ಎಲ್ಲ ಸ್ನೇಹಿತರು, ಪತ್ರಿಕಾ ಬಳಗದ ಎಲ್ಲ ಮಿತ್ರರು ಮತ್ತು ನಮ್ಮ ಈ ಶಾಲೆಯ ಸಹೋದ್ಯೋಗಿಗಳು, ಮುದ್ದು ಮಕ್ಕಳು ಮತ್ತು ಈ ಒಂದು ವೆಂಕಟೇಶ್ವರ ನಗರದ ಎಲ್ಲ ಗ್ರಾಮಸ್ಥರು, ಈ ದಿನ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಮಕ್ಕಳಿಗೆ ನೋಟ್ಬುಕ್ ಮತ್ತು ಲೇಖನ ಸಾಮಗ್ರಿಗಳನ್ನು ವಿತರಿಸುವಂತಹ ಒಂದು ಸಮಾಜೋಪಯೋಗಿ ಕಾರ್ಯವನ್ನು ನಮ್ಮ ಗಂಗಾಧರ್ ಅವರು ಮತ್ತು ಅವರ ಸ್ನೇಹಿತರು ಮಾಡ್ತಿದ್ದಾರೆ. ಖಂಡಿತವಾಗಲೂ ನಮ್ಮ ಈ ಒಂದು ದಿನಮಾನಗಳಲ್ಲಿ ಈ ರೀತಿ ಸಮಾಜಮುಖಿಯಾದಂತಹ, ಪ್ರಗತಿಪರವಾದಂತಹ ಮತ್ತು ನಮ್ಮ ಜನಗಳಿಗೆ ಮಕ್ಕಳ ಒಂದು ಕಲಿಕೆಗೆ ಅವಶ್ಯಕತೆ ಇರ್ತಕ್ಕಂತಹ ಸಾಮಗ್ರಿಗಳನ್ನು ಕೊಡುವ ಮೂಲಕ ಈ ಪತ್ರಿಕಾ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಆ ಒಂದು ದಿಶೆಯಲ್ಲಿ ನಾನು ನಮ್ಮ ಇಲಾಖೆ ಪರವಾಗಿ ಎಲ್ಲ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳಿಗೆ, ಆಮೇಲೆ ಇಲ್ಲಿ ಭಾಗವಹಿಸಿ.